ಐವರು ಮಹನೀಯರಿಗೆ ಭಾರತ ರತ್ನ ಕೊಟ್ಟಿದ್ದು ಕರುನಾಡಿಗೂ ಕೂಡ ಬಹಳ ದೊಡ್ಡ ಸಂತೋಷ, ಸಂಭ್ರಮದ ಕ್ಷಣ. ಮೋದಿಯವರೇ, ಶಿವಕುಮಾರ ಸ್ವಾಮೀಜಿಯವರಿಗೂ ಭಾರತ ರತ್ನ ಕೊಡಿ. ಇದು ಇಡೀ ಕರ್ನಾಟಕ ಕೇಳುತ್ತಿರುವಂತಹ ಪ್ರಶ್ನೆ. ಈವರೆಗೆ ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರಿಗೆ ಭಾರತ ರತ್ನ ಕೊಡಿ ಎನ್ನುವ ಅಭಿಯಾನವನ್ನು TV5 ನಿರಂತರವಾಗಿ ಮಾಡ್ತಾ ಇದೆ. ಸಿದ್ಧಗಂಗಾ ಶ್ರೀಗಳಿಗೆ ಪ್ರಶಸ್ತಿ ನೀಡಿದರೆ, ಪುರಸ್ಕಾರ ನೀಡಿದರೆ ಭಾರತ ರತ್ನ ಪುರಸ್ಕಾರಕ್ಕೊಂದು ಗೌರವ ಬರುತ್ತೆ. ಭಾರತ ರತ್ನದಿಂದ ಶಿವಕುಮಾರ ಸ್ವಾಮೀಜಿಗಳಿಗೆ ಗೌರವ ಅಲ್ಲ, ಶಿವಕುಮಾರ ಸ್ವಾಮೀಜಿಯಿಂದ ಆ ಭಾರತ ರತ್ನಕ್ಕೆ ಗೌರವ ಬರುತ್ತೆ. ಅದರಲ್ಲಿ ಎಳ್ಳಷ್ಟು ಅನುಮಾನವಿಲ್ಲ. ತ್ರಿವಿಧ ದಾಸೋಹಿ ಆ ಸೇವೆಯನ್ನು ಸ್ಮರಿಸೋದು ಯಾವಾಗ ಹಾಗಾದ್ರೆ? tumkur ಸಿದ್ಧಗಂಗಾ ಶ್ರೀಗಳ ಕೊಡುಗೆ ಸಮಾಜಕ್ಕೆ ಅಪಾರ. ಶಿವಕುಮಾರ ಸ್ವಾಮೀಜಿಗಳ ಅವರಿಗೆ ಮರಣೋತ್ತರ ಭಾರತ ರತ್ನ ಕೊಡಿ ಅಂತ ಇಡೀ ಕರ್ನಾಟಕ ಕೇಳ್ತಾ ಇದೆ. ಭಾರತ ರತ್ನ ದೇವರಿಗೂ ಕೊಡಿ, ನಡೆದಾಡಿದ ದೇವರು, ನಡೆದಾಡಿದ ದೇವರು ಅಂತ ಹೇಳಿ ನಮ್ಮ ಮನವಿ ಕೂಡ ಇದು. ನೋಡಿ, ಸಿದ್ಧಗಂಗಾ ಶ್ರೀಗಳು ಸಾವಿರಾರು ಸಾವಿರಾರು ಅಲ್ಲ, ಲಕ್ಷಾಂತರ ವಿದ್ಯಾರ್ಥಿಗಳು ಅವರ ಹೆಸರೇಳಿಕೊಂಡು ದೀಪ ಹಚ್ತಾರೆ. ಅದಕ್ಕೆ ಕಾರಣ ಯಾವುದೇ ಜಾತಿ, ಕುಲ, ಗೋತ್ರ, ಸ್ಥಳ ಯಾವ ಮಿತಿಯೂ ಇಲ್ಲದೆ, ಯಾವುದೇ ಅಂಕುಶ ಇಲ್ಲದೆ ಪ್ರತಿಯೊಬ್ಬರಿಗೂ ಕೂಡ ತ್ರಿವಿಧ ದಾಸೋಹ, ಉಚಿತ ಶಿಕ್ಷಣ, ಉಚಿತ ವ್ಯವಸ್ಥೆ, ಉಚಿತ ವಸತಿ ವ್ಯವಸ್ಥೆ, ಉಚಿತವಾಗಿ ಅವರಿಗೆ ಅನ್ನದ ವ್ಯವಸ್ಥೆ, ಅನ್ನ, ವಸತಿ ಮತ್ತು ಶಿಕ್ಷಣ ಮೂರನ್ನು ಯಾವ ಜಾತಿಯ ಮಿತಿಯಲ್ಲೂ ನೋಡದೆ ಎಲ್ಲರನ್ನೂ ಸರ್ವರನ್ನೂ ಕೂಡ ಒಳಗೊಂಡಂತೆ ಇಡೀ ಸಮಾಜಕ್ಕೆ ದೇವರಾಗಿ ನಡೆದಾಡುವ ದೇವರು ಅಂತಲೇ ಖ್ಯಾತಿಯಾಗಿದ್ದಂಥ ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳಿಗೆ ಭಾರತ ರತ್ನ ಕೊಡಿ ಅನ್ನೋದು ಇಡೀ ಕರ್ನಾಟಕದ ಬಹಳ ದೊಡ್ಡ ಆಗ್ರಹ ಇದು. ಶಿವಕುಮಾರ ಸ್ವಾಮೀಜಿಗಳು ಯಾವುದೇ ಪ್ರಶಸ್ತಿ ಪುರಸ್ಕಾರ ಆ ವ್ಯಾಪ್ತಿಗೆ ಸೀಮಿತಗೊಳಿಸಿ ಅವರ ವ್ಯಕ್ತಿತ್ವವನ್ನು, ಅವರ ಕೊಡುಗೆಯನ್ನು ನೋಡಲಿಕ್ಕೆ ಸಾಧ್ಯವೇ ಇಲ್ಲ. ಅವರು ಎಲ್ಲವನ್ನೂ ಮೀರಿದಂಥವರು. ಅವರನ್ನು ದೇವರ ಸಮಾನವಾಗಿ ಕಾಣ್ತಾರೆ ಇಡೀ ಕರ್ನಾಟಕ. ಅವರು ಇಡೀ ವಿಶ್ವಕ್ಕೆ ಬೇಕಾದಂಥ ವಿಶ್ವ ಮಾನವನ ರೀತಿಯಲ್ಲಿ, ದೇವರ ರೀತಿಯಲ್ಲಿ ಸ್ಮರಿಸ್ತಾರೆ. ಭಾರತ ರತ್ನದಿಂದ ನಾವು ಭಾರತಕ್ಕೆ ಮಾತ್ರ ಸೀಮಿತಗೊಳಿಸೋಕ್ಕಾಗೋದಿಲ್ಲ. ಶಿವಕುಮಾರ ಸ್ವಾಮೀಜಿಗಳ ಆಶೀರ್ವಾದದಿಂದ ಬೆಳೆದಂಥ ಅನೇಕರು ವಿಶ್ವದ ಮೂಲೆ ಮೂಲೆಯಲ್ಲಿದ್ದಾರೆ. ಶಿಕ್ಷಣ ಪಡೆದುಕೊಂಡು ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ.
ತಮ್ಮ ಭವಿಷ್ಯವನ್ನು ಕಟ್ಕೊಂಡಿದ್ದಾರೆ. ಶಿವಕುಮಾರ ಸ್ವಾಮೀಜಿಗಳೇ ಕರ್ನಾಟಕ, ಭಾರತ ಅಂತ ನಾವು ಸೀಮಿತಗೊಳಿಸಿ ಯೋಚನೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಇಡೀ ಪ್ರಪಂಚಕ್ಕೆ, ಮನುಕುಲಕ್ಕೆ ಬೇಕಾದಂಥ ವ್ಯಕ್ತಿತ್ವ ಅವರದ್ದು. ಆದರೆ ಕರುನಾಡಿನ ಒಂದು ಆಗ್ರಹ ಇದೆ, ಭಾರತ ರತ್ನ ನಡೆದಾಡುವ ದೇವರಿಗೂ ಕೂಡ ಕೊಡಿ ಅಂತ ಹೇಳಿ. ನಡೆದಾಡುವ ದೇವರು ಅಂತ ಖ್ಯಾತಿ ಪಡೆದಿದ್ದಂಥ ಶಿವಕುಮಾರ ಸ್ವಾಮೀಜಿಗಳಿಗೆ ಮರಣೋತ್ತರ ಭಾರತ ರತ್ನ ಕೊಡಿ. ಭಾರತ ರತ್ನ ಪ್ರಶಸ್ತಿಗೆ, ಪುರಸ್ಕಾರಕ್ಕೆ ಒಂದು ಗೌರವ ಬರುತ್ತೆ, ಒಂದು ಶೋಭೆ ಬರುತ್ತೆ, ಪುರಸ್ಕಾರದ ಮಹತ್ವ ಹೆಚ್ಚಾಗತ್ತೆ. ಭಾರತ ರತ್ನ ಎನ್ನುವ ಪುರಸ್ಕಾರಕ್ಕೆ ಒಂದು ಮೌಲ್ಯ ಬರುತ್ತೆ. ಆ ಮೌಲ್ಯ ಬರಬೇಕು ಅಂತ ಹೇಳಿದ್ರೆ ಶಿವಕುಮಾರ ಸ್ವಾಮೀಜಿಗಳಿಗೆ ಭಾರತ ರತ್ನ ಕೊಡಿ ಅನ್ನೋದು ಇಡೀ ಕರುನಾಡಿನ ಆಗ್ರಹ ಆಗಿದೆ. ಇದಕ್ಕಾಗಿ TV5 ನಿರಂತರವಾಗಿ ಅಭಿಯಾನವನ್ನು ಕೂಡ ಮಾಡ್ತಾ ಇದೆ. ಸಂತೋಷ, ಇವತ್ತು ಮಾಜಿ ಪ್ರಧಾನಿಗಳಿಗೆ, ಹಸಿರು ಕ್ರಾಂತಿಯ ಹರಿಕಾರ ಸ್ವಾಮಿನಾಥನ್ ಅವರಿಗೆ, BJPಯ ಭೀಷ್ಮ ಮಾಜಿ ಉಪಪ್ರಧಾನಿ LK Advani ಅವರಿಗೆ ನೀವು ನೀಡಿದ್ದೀರಿ. ಸಂತೋಷ, ಸಂಭ್ರಮ. ಸಂಭ್ರಮದಲ್ಲಿ ಕರುನಾಡಿಗೂ ಕೂಡ ಒಂದು ಪಾಲಿದೆ. ಆದರೆ ನಿಜವಾಗಿಯೂ ಕೂಡ ಸಂಭ್ರಮಕ್ಕೆ ಅರ್ಥ ಬರಬೇಕು ಅಂತ ಹೇಳಿದ್ರೆ ಶಿವಕುಮಾರ ಸ್ವಾಮೀಜಿಗಳಿಗೆ ಭಾರತ ರತ್ನ ಲಭಿಸಿದಾಗ ಮಾತ್ರ.